ಮಳೆ ಕುಡುಗು ಸಿಡಿಲು ಮಂಚು ಪ್ರಕೃತಿ ಅಸಲುತೆ ಬೆಂಕಿಯಿಂದ ಕಾಟ ಮತಾಂಧತೆ ಹೆಚ್ಚಾಗ್ತದೆ ಸಾವು ನೋವುಗಳಾಗ್ತವೆ ಜನರು ಅಶಾಂತಿಯಿಂದಿರ್ತಾರೆ ಭೂಮಿ ನಡುಗ್ತದೆ ಕುಸಿತದೆ ರೋಗ ಹೆಚ್ಚಾಗ್ತವೆ ಅಂತ ಹೇಳಿದ್ವಿ ಅದರಂತೆ ಇನ್ನೂ ಮುಂದೆ ಸಹಿತ ಮಳೆಯಾಗುವ ಲಕ್ಷಣವಿದೆ ಕಾರ್ತಿಕ ಮಾಸದಲ್ಲಿ ತೊಂದರೆಯಾಗೋ ಲಕ್ಷಣ ಇದೆ ಮಳೆಯಿಂದ ರೋಗಗಳಿಂದ ಭೂಮಿಯಿಂದ ಲಕ್ಷಣವಿದೆ ವಿಶೇಷವಾಗಿ ಹಿಂದೆ ನಾವು ಹೇಳಿದ್ವಿ ಕಾಡಿನಿಂದ ನಾಡಿಗೆ ಪ್ರಾಣಿಗಳು ಬರ್ತವೆ ಅಂತ ಬಂದು ಈಗಲೂ ಅಂತಹ ಪರಿಸ್ಥಿತಿ ಇದೆ ಕಾಡಿನಿಂದ ನಾಡಿಗೆ ಪ್ರಾಣಿಗಳು ಬರ್ತವೆ ಮತ್ತು ಭೂಮಿಯಲ್ಲಿಯೇ ಇರುವಂಥ ಜಂತುಗಳು ಪ್ರಾಣಿಗಳು ಕೃಪೆಗಳು ಹೊರಗೆ ಬಂದು ಜನರಿಗೆ ಹೆಚ್ಚು ತೊಂದರೆ ಕೊಡುವಂಥ ಪ್ರಸಂಗ ಇದೆ ಹಾಗಾಗಿ ಪ್ರಕೃತಿ ಅಲ್ಲೋಲ ಕಲ್ಲೋಲು ಆಗುವ ಪ್ರಸಂಗ ಈ ಸಂವತ್ಸರದ ಇರುತ್ತದೆ ಮತ್ತೆ ಒಂದು ಹಿಂದೆ ಹೇಳಿದ ಅಚ್ಚರಿಯ ಒಂದು ಅವಘಡ ಕಾದಿದೆ ಅಂತಂತೇಳಿ ಕಲೆಗಳು ಹೆಚ್ಚಾಗ್ತಾ ಇದ್ದಾವೆ ಪ್ರಕ ಒಂದು ಕಡೆಯಿಂದ ಪ್ರಕೃತಿ ವಿಕೋಪ ಮತ್ತೊಂದು ಕಡೆ ಮತಾಂಧತೆ ಜಾತಿಯತೆ ಆಕ್ರೋಶಗಳು ಅಶಾಂತಿಗಳು ಹೆಚ್ಚಾಗಿ ಮುಂದೆ ಜನಮನವನ್ನು ಅಶಾಂತಿ ಕ ಶಾಂತಿ ಕೆಡಿಸ್ತಕ್ಕಂಥ ಕೆಲಸ ನಡೀತದೆ ರಾಜಕೀಯ ಚೆನ್ನಾಗಿ ನಡೀತಾ ಇತ್ತಲ್ಲ ಮುಂದೆ ಚುನಾವಣೆ ಕಾಲದಲ್ಲಿ ಹೇಳ್ತೀನಿ ಇನ್ನೊಂದು ವರ್ಷದಲ್ಲಿ ಕೊರೋನಾ ಹೋಗ್ತದೆ ನಾನು ಬಳ್ಳಾರಿ ಒಳಗೆ ಇದ್ರ ಬಗ್ಗೆ ಹೇಳಿದ್ ನಾನು ಕೊರೋನಾ ಹೋಗ್ತದೆ ಹೋಗುವಾಗ ಜಗತ್ತಿಗೆ ವಿಪರೀತವಾದ ಕ್ಷಾಮವನ್ನು ಕೊಟ್ಟೋಗ್ತದೆ ದುಃಖವನ್ನು ಕೊಟ್ಟೋಗ್ತದೆ ಕುಡಿಯಕ್ಕೆ ನೀರಿಲ್ದಾಗ ಮಾಡ್ತಾರೆ ಅಂತ ಪ್ರಸಂಗನೂ ಇದೆ ಮುಂದೆ ಕೊರೋನಾ ವರ್ಷದಲ್ಲಿ ಬಿಡುಗಡೆ ಆಗ್ತದೆ ಇದು ಎಂತ ಕಾಯಿಲೆ ಅಂದ್ರೆ ಬಹುಶಃ ಜಗತ್ತಿನ ಇತಿಹಾಸದಲ್ಲಿಯೇ ಇಂಥ ಕಾಯಿಲೆ ಬಂದಿಲ್ಲ ಹೆಂಗೆ ಅಂತ ನೀವು ಪ್ರಶ್ನೆ ನಾವು ತಿಳ್ಕೋಬೇಕು ಏನು ಅಲ್ವೇ ಸಾವಿರಾರು ವರ್ಷಗಳ ದಾಸ್ಯ ಅನುಭವಿಸ್ತರಿಗೆ ಗೊತ್ತು ಪ್ರತಿ ವರ್ಷ ನಮ್ಮ ಸುದ್ದಿಗಳ ಮನೆಯಲ್ಲಿ ಈ ಶ್ರಾವಣದವರ ಸಹ ಪೂಜೆ ಮಾಡಿಸ್ತಾರೆ ಪದ್ಧತಿ ಅವ್ರಿಗೂ ನಮಗೂ ಒಂದು ಪದ್ಧತಿ ಗದಿಗ ನಮ್ಮ ಸಂಕೇಶಗಳು ಅದು ವರ್ಷಕ್ಕೊಸತಿ ಕರೆಸ್ತಾ ಓದೋರಲ್ಲಿ ಬಂದಿದ್ದರೆ ಮಳೆ ಕಡಿಮೆ ಮನುಷ್ಯ ಮಾಡಿದ್ರು ಆ ಭಗವಂತ ಕ್ಷಮಿಸ್ತಾನಂತೆ ಮನುಷ್ಯ ಪ್ರಾಣಿ ಭೂಮಿ ಏನು ಮಾಡಿದರೂ ಅಂದರೆ ಅವನು ಕ್ಷಮಿಸ್ತಾನಂತೆ ಆದರೆ ಮನುಷ್ಯ ಮಾಡಿದ ಕರ್ಮಗಳು ಅವನು ಅಂತ ಭಗವಂತ ಕ್ಷಮಿಸಿದರೂ ಮನುಷ್ಯ ತಾನು ಮಾಡಿದ ಕರ್ಮಗಳನ್ನು ಅವೇ ಕ್ಷಮಿಸಲ್ಲ ಹಾಗಾಗಿ ಮನುಷ್ಯನ ಕರ್ಮ ಬಾಧೆಗೆ ಹೆಚ್ಚಾದಾಗ ಇವೆಲ್ಲ ಸಾಮೂಹಿಕವಾಗಿ ಅನುಭವಿಸಲೇಬೇಕಾಗ್ತದೆ ನಡೀತಾ ಇರ್ತವೆ ಏನು ಅದೆಲ್ಲ ಬರುತ್ತೆ ತಮಾಷೆ ಅಂತ ಬರುತ್ತೆ ಮಳೆ ಇಲ್ಲ ಇಲ್ಲ ಈ ಬಾರಿ ಪರಿಸ್ಥಿತಿ ಮುಂದುವರಿಯುತ್ತೆ ಅನುಕೂಲ ಆಗುತ್ತೆ ಆ ಥರ ಮೊನ್ನೆ ವಸತಿ ಹೇಳಿದ್ದು ಅಲ್ಲ ಬೆಳಗಾವಿ ಶ್ರಾವಣ ಮಧ್ಯಭಾಗದಲ್ಲಿ ಮಳೆ ಬರ್ತಾರೆ ಆಯಿತು ಎಲ್ಲ ಕಡೆಗೂ ಆಯ್ತದ ಈಗ ಅಮಾವಾಸ್ಯೆ ನಂತರ ಇದು ಬರುತ್ತೆ ತೊಂದರೆ ಇಲ್ಲ

ಬಾರ್ದು ದೇಶದ ಭವಿಷ್ಯ ಏನು ದೇಶಕ್ಕೆ ಹೋಗ್ತದೆ ಹೋಗ್ತಾ ಇದಕ್ಕೆ ಹೋಗ್ತಾರೆ ಅದಕ್ಕೆ ತೊಂದರೆ ಇಲ್ಲ ಅನೇಕ ಆಪತ್ತುಗಳಿದ್ದಾವೆ ಅದೇ ಬಂದೇ ಹೇಳಿದ ಭೂಕಂಪಗಳು ಆಗ್ತೇವೆ ಮೊನ್ನೆ ಫಾರಿನ್ ಕಡೆ ಜಾಸ್ತಿ ಆಗ್ತದೆ ಇಲ್ಲೂ ಉತ್ತರದಲ್ಲಿ ಮಳೆ ಅಂತೇಳಿ ಇರೋದು ಹಾಗಾಗ್ತದೆ ದೊಡ್ಡ ದೊಡ್ಡ ಹರಗಳಿಗೆ ಆಪತ್ತಿದೆ ತೊಂದ್ರೆಗಳಿದ್ದಾವೆ ಭೂಕಂಪುಗಳಾಗತ್ತದ್ದು ಆಹಾಕಾರಗಳಾಗ್ತದೆ ರಾಜಕೀಯ ಅಸ್ಥಿರತೆ ಉಂಟಾಗ್ತದೆ ಅವರಿಗಿರೋದೇ ಪ್ರಾಕೃತಿಕವಾಗಿ ದೋಷಗಳು ಇರ್ತದೆ ರಾಜಕೀಯ ಅಸ್ಥಿರತೆ ಅಂದ್ರೆ ಅವ್ರು ಸ್ವಲ್ಪ ಬ್ರಿಡಿಸೇ ಇದ್ರೆ ಹೆಂಗೆ ಇರುತ್ತೆ ನೀವೇ ನೋವು ನಮಗೆ ಗೊತ್ತಾಗಲ್ಲ ಯಾವ ರೀತಿ ರಾಷ್ಟ್ರ ರಾಜಕೀಯದಲ್ಲಿ ಅಸ್ತಿರತಕ್ಕಂಥ ಎರಡರಲ್ಲೂ ಇದೆ ದೊಡ್ಡದು ಇದು ಭಾರತದಲ್ಲಿ ಸಚಿವ ಜಾತ್ಯತೀತವಾದ ಇದೆ ಮತ್ತೆ ಅವರು ಧರ್ಮ ನೋವಾದಾಗ ಅವರು ವ್ಯಕ್ತಪಡಿಸೋದೇ ಸಹಜ ಅದು ತಪ್ಪೇನಲ್ಲ ಅದ್ರ ಬಗ್ಗೆ ನಾವು ಯಾವುದೇ ಪರವಿಡೋದು ಹೇಳುವಂಥದ್ದೇನು ವಿಚಾರವಲ್ಲ ಒಂದು ಒಂದು ಎಲ್ಲ ದೇಶಕ್ಕೂ ಎಲ್ಲ ಮನೆ ಎಲ್ಲ ಜನಕ್ಕೂ ತನ್ನದೇ ಆದ ಧರ್ಮ ನೀತಿ ಪರಂಪರೆ ದುಡಿಯುತ್ತಾರೆ ಅದು ನೋವಾದಾಗ ಎಲ್ಲರಿಗೂ ನೋವಾಗ್ತದೆ ಹಾಗೆ ರಾಷ್ಟ್ರಕ್ಕೂ ಒಂದು ಧರ್ಮ ನೀತಿ ಇದೆ ಎಲ್ಲ ನಾವು ತಿರಸ್ಕರಿಸಬಾರ್ದು ಹೆಚ್ಚಿನ ಪ್ರೋತ್ಸಾಹ ಕೊಡಬಾರ್ದು ಅದು ಹೆಂಗ್ ನಟು ಹೋಗ್ತಾ ಇರ್ತದೆ ಧರ್ಮದಲ್ಲಿ ರಾಜಕೀಯ ಇರಬಾರದು ಅದು ಅಪಾಯ ಆಗ್ತದೆ ಪ್ರಜಾಪ್ರಭುತ್ವ ರಾಜಕೀಯಕ್ಕೆ ಅಪಾಯವಾಗ್ತದೆ ರಾಜಕೀಯ ಬೆರೆಸಬಾರ್ದು ಈಗ ಧರ್ಮದ ಮೇಲೆ ಕೇಳಿ ಅಧಿಕಾರಕ್ಕೆ ಬಂದಂತ ಪರಿಸ್ಥಿತಿ ಸೃಷ್ಟಿಯಾಗದೇಶ್ ಧರ್ಮಾಧಾರಿತ ರಾಜಕಾರಣ ಅವ್ರಿಗೆ ಸಂಬಂಧಪಟ್ಟದ್ದು ಅಲ್ಲ ನೀವು ಹೇಳಿರಲ್ಲ ಈಗ ಧರ್ಮದ ಧರ್ಮ ರಾಜಕೀಯ ಅಂತ ಹೇಳಿದ್ರಲ್ಲ ಆದ್ರೆ ನಾವು ಒಂದು ಜನ ಜನ್ರ ಮೇಡಮನ ದ್ವೇಷ ಭೀತಿ ಓಟ ಬೆಳ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯಾರ ನೀರು ನಿಲ್ಲ ದೋಣಿ ಇರ್ಬೇಕು ದೋಣಿ ನೀರು ಇರ್ಬೇಕು ದೋಣಿ ಉಳದು ನೀರದು ಏನಾಗ್ತದೆ ಉಳುಕ್ತ ನೀರಿನಲ್ಲಿ ದೋಣಿದ್ರೆ ಹೋಗ್ತದೆ ಮುಂದಿನ ಲೈವ್ ಆಗ್ತದೆ ದೋಣಿ ಮೇಲೆ ನೀರು ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಮನುಷ್ಯರೆಲ್ಲ ಜಾಂಡ್ರದಂಗ ವಿದ್ಯೆ ಬಂದಂಗ ಈ ಜಾತಿ ವ್ಯವಸ್ಥೆ ಎಲ್ಲ ಕಡಿಮೆ ಆಗ್ಬೇಕು ಅದ್ರ ಬದಲಾಗಿ ಈ ರಾಜಕೀಯದವರೇ ಜಾತಿ ಜನರು ಪೂರ್ಣವಾದ ಜ್ಞಾನ ಯಾವ ಮನುಷ್ಯನಿಗಿರಲ್ಲ ಅವಾಗ ಇವೆಲ್ಲ ಪ್ರೋತ್ಸಾಹ ಸಂಪೂರ್ಣವಾದ ಜ್ಞಾನ ಗಳಿಸಿ ಯಾವುದಕ್ಕೆ ಅವಕಾಶಗಳು ಅರಿವು ಹೇಳ್ತೀವಲ್ಲ ನಾವು ತಿಳಿದ್ರೆ ಎಷ್ಟು ಉದ್ದಾಗ ಇವೆಲ್ಲ ಬರ್ತವೆ ಪೂರ್ಣವಾದ ಜ್ಞಾನ ಸಂಪಾದನೆ ಮಾಡಬೇಕು ಅರಿವಿನ ಕೊರತೆ ಸುಮ್ ಸುಮ್ನ ಕೇಳ್ತಾರೆ ನೋವಾಗಿದ್ದ ಕೇಳ್ತಾರೆ ಅದು ಪರಿಹಾರ ಎಲ್ಲರೂ ಹೇಳ್ಬೇಕು ಏನ್ ನೋವಾಯ್ತು ಹೆಂಗಾಯ್ತು ಅವ್ರಿಗೆ ಯಾಕೆ ನೋವಾಯಿತು ಧರ್ಮ ಹೆಂಗ್